ಎಲ್ಲರಿಗೂ ಶುಭೋದಯ. ಇಂದಿನ ಸಂಗತಕ್ಕೆ ಎಲ್ಲರಿಗೂ ಸ್ವಾಗತ. ಸಂಗತದ ವಿಷಯ ಅಂತ್ಯ ಸಂಸ್ಕಾರ ಬೇಡ ತಾರತಮ್ಯ. ಅಪ್ಪ, ನಿನ್ನ ಎದೆಯ ಮೇಲೆ ಒಮ್ಮೆ ಒರಗಿಕೊಳ್ಳಲೇ ಎಂದು ಕೇಳಬೇಕೆಂದುಕೊಂಡ ಮಾತು ಗಂಟಲಲ್ಲೇ ಉಳಿಯಿತು. ಎದೆಗೆ ಒರಗಿದಾಗ ತಲೆ ನೇವರಿಸುತ್ತಾ ಪ್ರೀತಿ ಸೂಸುತ್ತಿದ್ದ ಆ ಜೀವ ಶಾಶ್ವತವಾಗಿ ಮೌನವಾಗಿತ್ತು. ಉಮ್ಮಳಿಸಿ ಬರುತ್ತಿದ್ದ ದುಃಖದಿಂದ ನನ್ನ ಕಣ್ಣೀರಿನ ಕೋಡಿ ಹರಿಯುತ್ತಿದ್ದರೆ, ಅತ್ತ ಅಪ್ಪನ ಹೆಣ್ಣು ಮಕ್ಕಳ ಇರುವೆಯ ಪರಿವೆಯೇ ಇಲ್ಲದಂತೆ ಅಪ್ಪನಿಗೆ ಕೊಳ್ಳಿ ಇಡಲು ಇನ್ಯಾರನ್ನೋ ಕರೆಸುವ ಮಾತುಕತೆ ನಡೆಯುತ್ತಿತ್ತು. ಹೌದು, ಅಪ್ಪನ ಅಂತ್ಯ ಸಂಸ್ಕಾರದ ವ್ಯವಹಾರ ಕುದುರಿಸಲು ನೆಂಟರಿಷ್ಟರು ಸಜ್ಜಾಗಿದ್ದರು. ಆ ಕಾರ್ಯ ನೆರವೇರಿಸಿದ ನೆಪದಲ್ಲಿ ಅಪ್ಪನ ಆಸ್ತಿಗೆ ಬೇಡಿಕೆ ಇಡಲು ನಡೆಯುತ್ತಿದ್ದ ಪಿತೂರಿ ಕಂಡು ತಬ್ಬಿಬ್ಬಾದೆ. ದುಃಖದ ಮಡುವಿನಲ್ಲೂ ನನ್ನೊಳಗೆ ಪ್ರಶ್ನೆಗಳು ಒತ್ತೊತ್ತಿ ಬರುತ್ತಿದ್ದವು. ಮಗಳಾಗಿ ನಾನಿರುವಾಗ ನನ್ನಪ್ಪನ ಅಂತ್ಯ ಸಂಸ್ಕಾರ ಬೇರೆಯವರು ಮಾಡುವುದೇಕೆ? ಪ್ರೀತಿ ಪಾತ್ರ ಅಪ್ಪನನ್ನು ಕಡೆಗಾಲದಲ್ಲಿ ಘನತೆಯಿಂದ ಕಳಿಸಿಕೊಡುವ ಹಕ್ಕು ಮಗಳಾದ ನನಗಿಲ್ಲವೇ? ಕಷ್ಟ ಸುಖಕ್ಕೆಲ್ಲ ಹೆಣ್ಣು ಮಕ್ಕಳು ಬೇಕು, ಅಂತ್ಯ ಸಂಸ್ಕಾರಕ್ಕೆ ಮಾತ್ರ ಯಾಕೆ ಬೇಡ? ಇಂತಹದ್ದೊಂದು ಕಟ್ಟುಪಾಡು ಬಂದದ್ದಾದರೂ ಯಾಕೆ? ಆಸ್ತಿಗಾಗಿ ಹೊಂಚು ಹಾಕುವ ಕೆಲ ಜನರಿಂದ. ನಿಜಕ್ಕೂ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಕ್ಕೀತೆ? ನುಗ್ಗಿ ಬರುತ್ತಿದ್ದ ಆಲೋಚನೆಗಳು ನನ್ನನ್ನು ಪ್ರೇರೇಪಿಸತೊಡಗಿದವು. ಮನಸ್ಸಿನಲ್ಲಿ ಗಟ್ಟಿ ನಿರ್ಧಾರವೊಂದನ್ನು ಮಾಡತೊಡಗಿದೆ. ಕಡೆಗೂ ಕುಟುಂಬಸ್ಥರ ಮುಂದೆ ಹೋಗಿ ನನ್ನ ಅಪ್ಪಯ್ಯನ ಅಂತ್ಯ ಸಂಸ್ಕಾರ ನಾನೇ ಮಾಡುತ್ತೇನೆ ಎಂದು ಒಂದೇ ಉಸಿರಿಗೆ ಹೇಳಿ ಮುಗಿಸಿ ನಿರಾಳವಾಗಿದ್ದೆ. ಸಹಜವಾಗಿಯೇ ವ್ಯಕ್ತವಾದ ವಿರೋಧದಿಂದ ಒಮ್ಮೆ ಹಿಮ್ಮೆಟ್ಟಿದರೂ ಗೋಗರೆದು ಟೀಕೆಗಳನ್ನೆಲ್ಲ ಮೆಟ್ಟಿ ನಿಂತು ಕಡೆಗೂ ಎಲ್ಲರೂ ಒಪ್ಪುವಂತೆ ಮಾಡಿ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದೆ. ನಾನು 10ನೇ ತರಗತಿ ಓದುವಾಗಲೇ ಅಪ್ಪ ಹೃದ್ರೋಗದಿಂದ ಮನೆಯಲ್ಲೇ ಉಳಿಯುವಂತಾಯಿತು. ಅಂದಿನಿಂದ ನಮ್ಮಿಬ್ಬರು ಹೆಣ್ಣು ಮಕ್ಕಳ ಆರೈಕೆಯಲ್ಲಿ ಅಮ್ಮನದ್ದೇ ಆದರೂ ಅಪ್ಪನ ಪ್ರೀತಿಗೆ ಮಾತ್ರ ಯಾವುದೇ ಕೊರತೆ ಇರಲಿಲ್ಲ. ಪ್ರತಿ ಹಂತದಲ್ಲೂ ನಮಗೆ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಟ್ಟ ಅಪ್ಪ ಗಂಡು ಮಕ್ಕಳು ಇಲ್ಲವೆಂಬ ಕೊರತೆಯೇ ಇಲ್ಲದಂತೆ ನಮ್ಮನ್ನು ಬೆಳೆಸಿದರು. ಬಹುಶಃ ಅದೇ ಪ್ರೇರಣೆಯಿಂದಲೇ ಇರಬೇಕು ನನ್ನಪ್ಪನಿಗೆ ಕೊಳ್ಳಿ ಇಡುವ ಧೈರ್ಯ ನನ್ನೊಳಗೆ ಇಮ್ಮಡಿಯಾದದ್ದು. ಗಂಡು ಮಕ್ಕಳೇ ಅಂತ್ಯ ಸಂಸ್ಕಾರ ಮಾಡಬೇಕೆಂಬ ಸಂಪ್ರದಾಯ ಶತಶತಮಾನಗಳಿಂದ ವಿವಾದಗ್ರಸ್ತ ವಿಷಯವಾಗಿಯೇ ಮುಂದುವರೆದಿದೆ. ಪಿಂಡ ಇಡುವುದಕ್ಕಾದರೂ ಗಂಡು ಮಗು ಬೇಕು ಎನ್ನುವ ಕಾರಣದಿಂದ ಎಷ್ಟೋ ಹೆಣ್ಣು ಭ್ರೂಣಗಳು ಹತ್ಯೆಗಳು ನಡೆದು ಹೋಗಿವೆ. ದಂಪತಿಗೆ ಹೆಣ್ಣು ಮಕ್ಕಳು ಮಾತ್ರ ಇದ್ದಾಗ ಹತ್ತಿರದ ಗಂಡ ಸಂಬಂಧಿ ಅಂತ್ಯ ಸಂಸ್ಕಾರ ಮಾಡುವುದೇ ಹೆಚ್ಚು. ಇನ್ನು ಗಂಡು ಮಕ್ಕಳು ಇದ್ದರಂತೂ ಹೆಣ್ಣು ಮಕ್ಕಳಿಂದ ಆ ಕಾರ್ಯ ಮಾಡಿಸುವ ಪ್ರಶ್ನೆಯೇ ಉದ್ಭವಿಸಿತು. ಇಂತಹ ಪದ್ಧತಿ ಹಿಂದೆಲ್ಲ ಹೆಣ್ಣು ಮಕ್ಕಳು ಪಿತ್ರಾರ್ಜಿತ ಸ್ವತ್ತಿನಿಂದ ವಂಚಿತರಾಗಲು ಪ್ರಮುಖ ಕಾರಣವಾಗುತ್ತಿತ್ತು. ಈಗ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕು ಕೊಡುವ ಕಾನೂನು ಬಂದಿರುವುದು ಒಂದು ಕ್ರಾಂತಿಕಾರಿ ಬೆಳವಣಿಗೆಯೇ ಸರಿ. ಅಷ್ಟಕ್ಕೂ ಸ್ತ್ರೀಯರು ಅಂತ್ಯ ಸಂಸ್ಕಾರ ಮಾಡಬಾರದೆಂಬ ವಾದ ನಿಜವಾದ ಹಿನ್ನೆಲೆ ಏನಿರಬಹುದು? ಇದರ ಹಿಂದೆ ಸಮಂಜಸ ಎನಿಸುವ ಅರ್ಥ ಇರಲೂಬಹುದು ಮತ್ತು ಕೆಲವು ಮುಖ್ಯ ವಿಷಯಗಳಿಂದ ಮಹಿಳೆಯರನ್ನು ಹಿಂದೆ ಸರಿಸುವ ಉದ್ದೇಶ ಸಹ ಅಡಗಿರಬಹುದು. ಮೃದು ಹೃದಯಿಗಳಾದ ಹೆಣ್ಣು ಮಕ್ಕಳು ಭಾವನಾತ್ಮಕವಾಗಿ ದಿಢೀರ್ ಸ್ಪಂದನಾಶೀಲರಾಗುತ್ತಾರೆ. ಅಂತ್ಯ ಸಂಸ್ಕಾರದ ವೇಳೆ ಮಿತಿಮೀರಿದ ದುಃಖ ಆವೇಶಗಳಿಂದ ಕ್ರಿಯೆಗಳನ್ನು ಪೂರ್ಣಗೊಳಿಸುವುದು ಕಷ್ಟವಾಗಬಹುದೆಂಬ ಕಾರಣ ಇರಬಹುದು. ಗರ್ಭಿಣಿಯಾಗಿರುವುದು, ಮಾಸಿಕ ಋತುಚಕ್ರ ಸಹ ಅಂತ್ಯ ಸಂಸ್ಕಾರದ ಅಡ್ಡಿಗೆ ಕಾರಣ ಎನ್ನಬಹುದು. ಸ್ತ್ರೀ ವಿವಾಹದ ನಂತರ ಗಂಡನ ಕುಟುಂಬಕ್ಕೆ ಸೇರಿದವಳಾಗುತ್ತಾಳೆ. ಹಾಗಾಗಿ ಆಕೆಯ ತಂದೆ ತಾಯಿಯ ಅಂತ್ಯ ಸಂಸ್ಕಾರ ಮಾಡಬರುವುದಿಲ್ಲ. ವಿವಾಹಿತೆ ಈ ಕ್ರಿಯೆ ನಡೆಸಲು ಅಡ್ಡಿಯಿಲ್ಲವೆಂಬ ವಾದವೂ ಇದೆ. ಆದರೆ ಆರೋಗ್ಯದ ಕಾರಣ ಹೊರತುಪಡಿಸಿ ಉಳಿದ ಕಾರಣಗಳು ಸಮರ್ಥನೀಯ ಎನಿಸದು. ನನ್ನಪ್ಪನ ಅಂತ್ಯ ಸಂಸ್ಕಾರದ ಪ್ರತಿಶಾಸ್ತ್ರವು ತಿಂಗಳುಗಳ ಬಳಿಕ ನನ್ನನ್ನು ಕಾಡುತ್ತದೆ. ಅಪ್ಪನನ್ನು ತಬ್ಬಿ ಮಲಗುತ್ತಿದ್ದ ಕೈಗಳಿಂದ ಅವರ ದೇಹಕ್ಕೆ ಕೊಳ್ಳಿಯಿಟ್ಟ ಸಂದರ್ಭವಂತೂ ಇಂದಿಗೂ ಅದೆಷ್ಟೋ ರಾತ್ರಿಗಳು ನಿದ್ದೆಗೆಡಿಸುತ್ತವೆ. ಇದೆಲ್ಲದರ ನಡುವೆಯೂ ಮಗಳ ಕೈಯಲ್ಲಿ ಕೊಳ್ಳಿ ಇಡಿಸಿಕೊಂಡ ಕಾರಣಕ್ಕೆ ನನ್ನಪ್ಪನ ಆತ್ಮಕ್ಕೆ ಶಾಂತಿ ಸಿಕ್ಕಿರಬಹುದು ಎಂಬ ಸಣ್ಣ ನಂಬಿಕೆ ಮನಸ್ಸಿಗೆ ಎಷ್ಟೋ ಸಮಾಧಾನ ತರುತ್ತದೆ. ಸಂಪ್ರದಾಯವಾದಿಗಳು, ಸುಧಾರಣಾವಾದಿಗಳು, ಆಸ್ತಿಕರು, ನಾಸ್ತಿಕರು ಹೀಗೆ ಹಲವು ಭಿನ್ನ ಮನೋಭಾವದವರೆಲ್ಲ ಒಪ್ಪಿಕೊಂಡು ಹೊಂದಿಕೊಂಡು ಸಾಗುತ್ತಿರುವ ಧರ್ಮವೆಂದರೆ ಬಹುಶಃ ಹಿಂದೂ ಧರ್ಮ ಒಂದೇ. ಈ ಧರ್ಮದಲ್ಲಿನ ಹಲವು ಸಂಪ್ರದಾಯಗಳು ಸಮಾಜವು ಕಾಲೋಚಿತವಾಗಿ ಕೈಬಿಟ್ಟಿದೆ. ಅಂತ್ಯ ಸಂಸ್ಕಾರ ಮಾಡಲು ಸ್ತ್ರೀಯರಿಗೆ ಅವಕಾಶ ಕಲ್ಪಿಸುವುದನ್ನು ಇಂತಹದ್ದೇ ವಿಶಾಲ ಮನೋಭಾವದಿಂದಲೇ ನೋಡಬೇಕಾದ ಕಾಲ ಈಗ ಬಂದಿದೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬರೀ ಆಚರಣೆಯಾಗಿ ಉಳಿಯದಿರಲಿ, ಹೊಸ ದಿಟ್ಟ ಹೆಜ್ಜೆಗಳಿಗೆ ಮುನ್ನಡಿ ಬರೆಯಲಿ ಎನ್ನುವುದು ಇಂದಿನ ಸಂಗತದ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಒಳ್ಳೆಯದನ್ನು ಎಲ್ಲೆಡೆ ಹರಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು.